BBMP ಸ್ವಾಗತ.
news ನೈನ್ಗೆ ಬೆಂಗಳೂರು ಜನತೆಯ ಹೊಸ ಭರವಸೆಯಾಗಿ BBMPNEWS nine Karnataka ರಾಜ್ಯ ವ್ಯಾಪ್ತಿಯಲ್ಲಿ ನಡೆಯುವ ಎಲ್ಲ ವಿಚಾರಗಳನ್ನ ನಿಮಗೆ ತಿಳಿಸೋ ಕೆಲಸ ಇನ್ನು ಮುಂದೆ ನಮ್ಮದಾಗಿರುತ್ತೆ. ಮೊದಲಿಗೆ ಮುಖ್ಯಾಂಶಗಳು.
ಯತ್ನಾಳಿಂದ ಕಲಿಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇಲ್ಲ. ಯಡಿಯೂರಪ್ಪನವ್ರು ಏನು, ಯಡಿಯೂರಪ್ಪನವ್ರು ಎಲ್ಲಾ ಸಮಾಜಗಳ ಬಗ್ಗೆ ಇಟ್ಟಿರ್ತಕ್ಕಂಥ ಕಾಳಜಿ ಏನು, ಯತ್ನಾಳಿಂದ ಕಲಿಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇಲ್ಲ. ರಾಜ್ಯದ ಪ್ರತಿಯೊಬ್ಬರು ಕೂಡ ಗೊತ್ತಿದೆ ಯಡಿಯೂರಪ್ಪನವರು ಒಬ್ಬ ಜನನಾಯಕರಾಗಿ ಹೇಗೆ ನಡ್ಕೊಂಡಿದ್ದಾರೆ, ಆಡಳಿತ ಬಂದಾಗ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಯಾವ ರೀತಿ ನಾಡಿನ ಸೇವೆಯನ್ನ ಮಾಡಿದ್ದಾರೆ ರಾಜ್ಯ ಜನತೆ ಗೊತ್ತಿದೆ. ಈ ರೀತಿ ಹೇಳಿಕೆಗಳಿಗೆ ಇನ್ನೇನು ಹೇಳಕ್ಕೆ ಸಾಧ್ಯ ಇಲ್ಲ.
ಹೋರಾಟವನ್ನ ನೀವು ತಡಿತಾ ಇದ್ರಿ, ಬೊಮ್ಮಾಯಿ ಅವ್ರಿಗೆ ಏನೇ ಮಾಡೋದು
ನೋಡ್ರಿ, ಅವ್ರೇನ್ ಹೇಳ್ತಾ ಇರ್ತಕ್ಕಂಥ ವಿಚಾರ ಯಾವುದೇನು ಹೊಸದೇನಲ್ಲ. ಯಡಿಯೂರಪ್ಪನವ್ರು ಏನು, ಯಡಿಯೂರಪ್ಪನವ್ರು ಎಲ್ಲಾ ಸಮಾಜಗಳ ಬಗ್ಗೆ ಇಟ್ಟಿರ್ತಕ್ಕಂಥ ಕಾಳಜಿ ಏನು, ಯತ್ನಾಳಿಂದ ಕಲಿಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇಲ್ಲ. ರಾಜ್ಯದ ಪ್ರತಿಯೊಬ್ಬರು ಕೂಡ ಗೊತ್ತಿದೆ ಯಡಿಯೂರಪ್ಪನವರು ಒಬ್ಬ ಜನನಾಯಕರಾಗಿ ಹೇಗೆ ನಡ್ಕೊಂಡಿದ್ದಾರೆ, ಆಡಳಿತ ಬಂದಾಗ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಯಾವ ರೀತಿ ನಾಡಿನ ಸೇವೆಯನ್ನ ಮಾಡಿದ್ದಾರೆ ರಾಜ್ಯ ಜನತೆ ಗೊತ್ತಿದೆ. ಈ ರೀತಿ ಹೇಳಿಕೆಗಳಿಗೆ ಇನ್ನೇನು ಹೇಳಕ್ಕೆ ಸಾಧ್ಯ ಇಲ್ಲ.
ಹೋರಾಟ.